ಬೈಕ್ ಸವಾರನಿಗೆ ಬಲವಾಗಿ ಡಿಕ್ಕಿ ಹೊಡೆದ ಕಾರ್ ಬೋನೆಟ್ನಲ್ಲಿಯೇ ಸಿಕ್ಕಿ ಬಿದ್ದ ಸವಾರನನ್ನ ಕಿಲೋಮೀಟರ್ ಗಟ್ಟಲೆ ಎಳೆದೊಯ್ದು ಜೀವವನ್ನ ಕಿತ್ತುಕೊಂಡಿರುವಂತಹ ಭೀಕರ ಘಟನೆ ನಡೆದಿದೆ. ವಿಜಯಪುರ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಬಳಿ ಗುರುವಾರ ಸಂಜೆ ಈ ಒಂದು ಘಟನೆ ನಡೆದಿದೆ. ಬೈಕ್ ಸವಾರನೋರ್ವ ಭೀಕರವಾಗಿ ಸಾವಿಗೀಡಾಗಿದ್ದು, ಮೃತ ವ್ಯಕ್ತಿಯನ್ನ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ರವಿ ಮೇಲಿನ ಮನಿ ಅಂತ ಗುರುತಿಸಲಾಗಿದೆ. ವೃತ್ತಿಯಲ್ಲಿ ಈತ ವಕೀಲನೆಂಬ ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಬಸವನಗರದಲ್ಲಿ ಬೈಕ್ ಮೇಲೆ ಕುಳಿತಿದ್ದಾಗ ವೇಗವಾಗಿ ಬಂದ ಇನೋವಾ ಕಾರ್ ಬಲವಾಗಿ ಡಿಕ್ಕಿ ಹೊಡೆದಿದೆ. ಕಾರ್ ಮುಂಭಾಗದ ಬೋನೆಟ್ನಲ್ಲಿ ದೇಹ ಸಿಕ್ಕಿದ್ರು ಕೂಡ ಕಾರನ್ನ ನಿಲ್ಲಿಸದೆ ಬಿಎಲ್ಡಿ ಆಯುಷ್ ಆಸ್ಪತ್ರೆಯವರೆಗೂ ಎಳೆದುಕೊಂಡು ಹೋಗಿರುವ ಕಾರ್ ಚಾಲಕ ಆತ ಸಾವಿಗೀಡಾಗ್ತಾ ಇದ್ದಂತೆ ಶವವನ್ನ ಬಿಟ್ಟು ಕಾರ್ನೊಂದಿಗೆ ಪರಾರಿಯಾಗಿದ್ದಾನೆ. ಬೈಕ್ ಸವಾರ ಕಾರ್ ಮುಂಭಾಗದಲ್ಲಿ ಸಿಲುಕಿದ್ದನ್ನ ಗಮನಿಸಿದ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಕಿರುಚಾಡಿ ಹೇಳಿದ್ರು. ಕಾರ್ ನಿಲ್ಲಿಸದೆ ವೇಗವಾಗಿ ಚಲಾಯಿಸಿಕೊಂಡು ಹೋಗಿದ್ದು ಗಮನಿಸಿದ್ರೆ ಇದೊಂದು ಉದ್ದೇಶಪೂರ್ವಿತ ಕೃತ್ಯ ಅಂತ ಶಂಕಿಸಲಾಗಿದೆ. ಅಲ್ಲದೆ ಕಾರ್ಗೆ ನಂಬರ್ ಪ್ಲೇಟ್ ಇರ್ಲಿಲ್ವಂತೆ ಹಾಗೂ ಟಿಂಟೆಡ್ ಗ್ಲಾಸ್ ಇತ್ತಂತೆ ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ.
ಸರ್, ಏನು ಉದ್ದೇಶಪೂರ್ವಕವಾಗಿ ಆಯ್ತಾ?
ನೋಡಿ, ಇದರಲ್ಲಿ ಇನ್ನೂ FIR ಮಾಡಲಿಕ್ಕಿದೆ. ನಾವು ನೋಡ್ತೀವಿ, ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಅವ್ರ ಸಂಬಂಧಿಕರು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ಒಂದು FIR ತಗೊಂಡು ಮುಂದಿನ ತನಿಖೆ ಇದನ್ನು ಕೂಲಂಕುಷವಾಗಿ ನಡೆಸಲಾಗುತ್ತೆ.
ರವಿನೋ ಮುಂಚೆ ವಕಾಲತ್ತಿನ ಮುಂಚೆ ಕೆಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪ, ಅವ್ನ ಎದುರುಗಾರರು ಏನಾದರೂ ಈ ಥರ ಮಾಡಿದ್ರು?
ನೋಡಿ, ಈಗ ಸದ್ಯಕ್ಕೆ ಆಕ್ಸಿಡೆಂಟ್ ಕೇಸ್ ನಮ್ಮ ಮುಂದೆ ಇದೆ. ಸೊ ಆಕ್ಸಿಡೆಂಟ್ ಆಗಿದೆ, ಆದ ಘಟನೆ ತಕ್ಕಂತೆ ಮನೆಯವರು ಏನು ಕಂಪ್ಲೇಂಟ್ ಕೊಡ್ತಾರೆ ಕೂಡಲೇ ಅದಕ್ಕೆ ತಕ್ಕಂತೆ ನಾವು FIR ಮಾಡ್ತೀವಿ. ಮತ್ತು ಈಗಾಗಲೇ ನಾವು ಗಾಡಿ ಎಲ್ಲಿಂದ ಬಂತು ಹೋಯಿತು ಅದರ ಬಗ್ಗೆ ಈಗಾಗಲೇ ನಾವು ಪರಿಶೀಲಿಸ್ತಾ ಇದ್ದೀವಿ. ನಮ್ಮ ತಂಡಗಳು ರಸ್ತೆಯಲ್ಲಿರುವಂಥ CCTV footages ಎಲ್ಲ ಚೆಕ್ ಮಾಡ್ತಾರೆ.
Yes sir.